ಶಾಸ್ತ್ರಿಗಳೇ, ಈ ದಿನದ ಪಂಚಾಂಗದ ವಿಶೇಷತೆಯನ್ನ ತಿಳಿಸ್ಕೊಟ್ರಿ, ಸುಬ್ರಹ್ಮಣ್ಯನ ಪ್ರಾರ್ಥನೆಯಿಂದ ಸಿಗುವಂತಹ ಫಲಗಳ ಬಗ್ಗೆ ಕೂಡ ತಿಳಿಸ್ಕೊಟ್ರಿ. ಈಗ ಸಂದೇಶಗಳತ್ತ ಗಮನ ಹರಿಸೋಣ. ಮೊದಲಿಗೆ ಪ್ರತಿಮಾ ಬೆಂಗಳೂರಿನಿಂದ. ಇವರ ಜನ್ಮ ದಿನಾಂಕ ಇಪ್ಪತ್ತೆಂಟನೇ ತಾರೀಕು ಎಂಟನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಬೆಳಗ್ಗೆ ಒಂಬತ್ತು ಮೂವತ್ತು. ಆರೋಗ್ಯ, ಕೆಲಸ, ಮಾನಸಿಕ ನೆಮ್ಮದಿ ಇಲ್ಲ, ಇದಕ್ಕೆ ಪರಿಹಾರ ತಿಳಿಸಿ ಅನ್ನೋದು ಇವರ ಪ್ರಶ್ನೆಯಾಗಿದೆ.
ಪ್ರತಿಮಾ ಅವರ ಪ್ರಶ್ನೆ ಆರೋಗ್ಯ ಹಾಗೂ ಮಾನಸಿಕವಾಗಿ ಖಿನ್ನತೆ ಮತ್ತು ಉದ್ಯೋಗದ ಬಗ್ಗೆ ಕೇಳಿದಾರಲ್ಲ, ಜಾತಕ ನೋಡೋಣ.
ಹೌದು. ಹ್ಮ್
ನೋಡಿ, ತಮ್ಮದು ಕನ್ಯಾ ಲಗ್ನ, ಲಗ್ನದ ಅಧಿಪತಿ ವ್ಯಯದಲ್ಲಿದ್ದಾನೆ. ಲಗ್ನದಲ್ಲಿ ಶುಕ್ರ ನೀಚನಾಗಿದ್ದಾನೆ ಮತ್ತು ಚಂದ್ರ ಕೇತು ಅಷ್ಟಮದಲ್ಲಿರ್ತಕ್ಕಂಥದ್ದು. ಈ ಆರು ಎಂಟರಲ್ಲಿ ಚಂದ್ರ ಇದ್ದರೆ ಸ್ವಲ್ಪ ಮಾನಸಿಕವಾಗಿ ಕುಗ್ಗಿರ್ತಾರೆ. ಅದರಲ್ಲೂ ಕೇತು ರಾಹುವಿನ ಜೊತೆಗಿದ್ರೆ ಸ್ವಲ್ಪ ಕಷ್ಟ. ಈಗ ಪ್ರಸ್ತುತ ರಾಹು ದಶೆಯಲ್ಲಿ ತಮಗೆ ಶನೈಶ್ಚರನ ಕಾಲ ನಡೀತಾ ಇದೆ. ಸ್ವಲ್ಪ ನೀವು ಚೇತರಿಸ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ನೀವು ಶನೈಶ್ಚರನ ಆರಾಧನೆಯನ್ನು ಮಾಡಿ. ಪ್ರತಿ ಶನಿವಾರ ಶನಿವಾರ ಶನಿ ಮಂದಿರಕ್ಕೆ ಹೋಗಿ ಒಂದು ವಿಶೇಷ ಪೂಜೆಯನ್ನು ಮಾಡಿಸಿ, ಆಂಜನೇಯನ ಪ್ರಾರ್ಥನೆಯನ್ನು ಮಾಡಿ, ಅದು ನಿಮಗೆ ಸ್ವಲ್ಪ ಸಹಾಯ ಮಾಡುತ್ತೆ. ಮತ್ತು ನಿಮಗೆ ನೋಡಿ, ಆರೋಗ್ಯದ ಮಾನಸಿಕ ಆರೋಗ್ಯ ಅಂತಂದರೆ ನೀವು ಒಂದು ಸಲ ಸಾಧ್ಯವಾದರೆ ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿಸಿ. ಅಲ್ಲಿ ಆರೋಗ್ಯಕ್ಕೂ ಇದೆ, ಮಾನಸಿಕ ನೆಮ್ಮದಿಗೂ ಇದೆ, ವಿಶೇಷವಾದ ಅನುಕೂಲ ಉಂಟಾಗುತ್ತೆ. ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿಸಿ. ಮತ್ತು ಪ್ರತಿ ಶನಿವಾರ ಶನಿ ಮಂದಿರಕ್ಕೆ ಹೋಗಿ ಬನ್ನಿ, ಅದು ತುಂಬ ಸಹಾಯವಾಗುತ್ತೆ. ಅಲ್ಲಿ ಎಳ್ಳೆಣ್ಣೆಯಿಂದ ದೀಪ ಹಚ್ಚಿ. ಇವೆರಡು ದುರ್ಗಾ ಸಪ್ತಶತಿ ಹಾಗೂ ಶನಿ ಮಂದಿರದಲ್ಲಿ ಎಳ್ಳೆಣ್ಣೆಯಿಂದ ದೀಪ ಹಚ್ಚೋದು, ಇದು ತುಂಬ ಸಹಾಯವಾಗುತ್ತೆ. ಪ್ರತಿ ಶನಿವಾರ ಮಾಡಿ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಪೂಜಾ ಅಂತ ಹೆಚ್ ಡಿ ಕೋಟೆಯಿಂದ. ಇವರ ಜನ್ಮ ದಿನಾಂಕ ಇಪ್ಪತ್ತೊಂಬತ್ತನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಎರಡು ಮಧ್ಯಾಹ್ನ ಮೂರು ಐವತ್ತಕ್ಕೆ. ಮದುವೆ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಪೂಜಾ ಅವರ ಪ್ರಶ್ನೆ ವಿವಾಹಕ್ಕೆ ಸಂಬಂಧಿಸಿದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ಸಿಂಹಲಗ್ನ. ಲಗ್ನದಿಂದ ವಿವಾಹದ ಅಧಿಪತಿ ಶನೈಶ್ಚರ ಕರ್ಮಸ್ಥಾನದಲ್ಲಿದ್ದಾನೆ, ಮಿತ್ರಕ್ಷೇತ್ರದಲ್ಲಿದ್ದಾನೆ. ಪ್ರಸ್ತುತ ನಿಮಗೆ ರಾಹು ದಶೆಯಲ್ಲಿ ಈಗ ನಡೀತಾ ಇರ್ತಕ್ಕಂಥದ್ದು, ಈಗ ರವಿ ಕಾಲ ಮುಗಿದು ಚಂದ್ರ ಪ್ರಾರಂಭವಾಗಿದೆ. ನೋಡಿ, ಚಂದ್ರ ನಿಮಗೆ ಚಂದ್ರನಿಂದಲೂ ಪರಿಗಣನೆ ಇದೆಯಲ್ಲ, ಹೀಗಾಗಿ ಚಂದ್ರನ ದಶಾಕಾಲದಲ್ಲಿ ಭುಕ್ತಿ ಕಾಲದಲ್ಲೂ ವಿವಾಹಕ್ಕೆ ಅವಕಾಶ ಇದೆ. ಹೀಗಾಗಿ ಪ್ರಯತ್ನ ಮಾಡಿದ್ರೆ ಅವಕಾಶ ಉಂಟಾಗುತ್ತೆ, ಯೋಚನೆ ಮಾಡಬೇಡಿ. ಜನ್ಮಾಧಿಪತಿ ರವಿ ಅಷ್ಟಮದಲ್ಲಿದ್ದಾನೆ, ಇದು ಸ್ವಲ್ಪ ಈ ತೊಡಕನ್ನು ಉಂಟು ಮಾಡಬಹುದು, ಮಾಡುತ್ತೆ. ಹೀಗಾಗಿ ಒಂದು ರವಿಗ್ರಹ ಶಾಂತಿಯನ್ನು ಮಾಡಿಸಿ, ಅದು ತುಂಬ ಸಹಾಯವಾಗುತ್ತೆ ನಿಮಗೆ. ರವಿ ಶಾಂತಿಯಿಂದಾಗಿ ವಿವಾಹಕ್ಕೆ, ಮಂಗಳ ಕಾರ್ಯಗಳಿಗೆ ಒಂದು ಚಾಲನೆ ಸಿಗುತ್ತೆ. ಆ ಪ್ರಯತ್ನ ಮಾಡಿದ್ರೆ ಆಗುತ್ತೆ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಪುನೀತ್ ಅಂತ ಮೈಸೂರಿಂದ. ಇವರ ಜನ್ಮ ದಿನಾಂಕ ಹದಿನಾರನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ನಾಲ್ಕು ಮಧ್ಯರಾತ್ರಿ ಹನ್ನೆರಡು ಐವತ್ತು. ಈಗ ಬಿ ಎ ಮಾಡ್ತಾ ಇದ್ದೇನೆ, ಕೆಲಸದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಪುನೀತ್ ಅವರ ಪ್ರಶ್ನೆ ಡಿಗ್ರಿ ಮಾಡ್ತಾ ಇದ್ದಾರೆ, ಮುಂದೇನು ಉದ್ಯೋಗ ಸಂಬಂಧಿ ಅಲ್ವಾ, ನೋಡೋಣ ಜಾತಕ ನೋಡೋಣ.
ಹ್ಮ್ ಹೌದು.
ನೋಡಿ, ತಮ್ಮದು ಮಕರ ಲಗ್ನ. ಲಗ್ನದಿಂದ ಕರ್ಮಾಧಿಪತಿ ಶುಕ್ರ ತುಂಬ ಚೆನ್ನಾಗಿದ್ದಾನೆ. ನೀವು ನೀವು ಶುಕ್ರ ಅಂತಂದರೆ ಈ ಹಾಲು ಹೈನಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಈ ಮತ್ತು ಟ್ರಾನ್ಸ್ಪೋರ್ಟಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಡಿಸೈನಿಂಗ್ಗೆ ಸಂಬಂಧಿಸಿರ್ತಕ್ಕಂಥದ್ದು, ಇಂಥದ್ದೇನಾದರೂ ಒಂದು ಸ್ಪೆಷಲ್ ಕೋರ್ಸ್ ಮಾಡ್ಕೋಬೇಕು ನೀವು. ಅಥವಾ ಆರ್ಟ್ಸ್, ನೀವು ಉಪನ್ಯಾಸಕರಾಗಲಿಕ್ಕೆ ಅವಕಾಶ ಖಂಡಿತ ಇದೆ. ಯಾಕಂದರೆ ಶುಕ್ರ ತುಂಬ ಚೆನ್ನಾಗಿದ್ದಾನೆ. ಹೀಗಾಗಿ ನೀವು ಕಲಾ ನೀವೇನು ತೊಗೊಂಡಿದ್ದೀರ ಸರಿ ಇದೆ, ಅದರಲ್ಲಿ ನೀವು ಕಲೆಯನ್ನು ಆಯ್ಕೆ ಮಾಡಿಕೊಂಡು ನಿಮಗೆ ಇಷ್ಟವಾದದ್ದು ಅದನ್ನು ಅದರಲ್ಲಿ ಮುಂದುವರಿಬಹುದು. ಆದರೆ ಈ ಜೀವನಕ್ಕೆ ನಿಮಗೆ ಇದು ಶುಕ್ರನ ಬಲ ಇರೋದ್ರಿಂದ ನೀವು ಇಂಥ ಡಿಸೈನಿಂಗ್ಗೆ ಸಂಬಂಧಿಸಿರ್ತಕ್ಕಂಥ ಯಾವುದೇ ರಂಗದಲ್ಲಿ ಮುಂದುವರೆದರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಆತನೇ ಕರ್ಮಾಧಿಪತಿ, ಹೀಗಾಗಿ ತುಂಬ ಅನುಕೂಲ ಆಗುತ್ತೆ. ಆದರೆ ಪ್ರತಿ ಮಂಗಳವಾರ ಮಂಗಳವಾರ ಗಣಪತಿ ಸನ್ನಿಧಾನಕ್ಕೆ ತಪ್ಪದೆ ಹೋಗ್ಬನ್ನಿ. ಗಣಪತಿ ಸನ್ನಿಧಾನಕ್ಕೆ ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡಿ ಪ್ರತಿ ಮಂಗಳವಾರ, ಇದು ತುಂಬ ಸಹಾಯವಾಗುತ್ತೆ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಸಂದೇಶ್ ಅಂತ ಬೆಂಗಳೂರಿಂದ. ಇವರ ಜನ್ಮ ದಿನಾಂಕ ಮೂರನೇ ತಾರೀಕು ಮೂರನೇ ತಿಂಗಳು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಮಧ್ಯಾಹ್ನ ಮೂರು ಮೂವತ್ತೈದಕ್ಕೆ. ಹಣಕಾಸಿನ ಸಮಸ್ಯೆ ಬಹಳ ಇದೆ, ಪರಿಹಾರ ತಿಳಿಸಿ ಅನ್ನೋದು ಇವರ ಪ್ರಶ್ನೆಯಾಗಿದೆ.
ಸಂದೇಶ್ ಅವರ ಪ್ರಶ್ನೆ, ಹಣಕಾಸಿನ ಸಮಸ್ಯೆ ಇದೆ, ಇದಕ್ಕೇನು ಮಾಡಬೇಕು ಅಂತ ನೋಡೋಣ.
ಹೌದು.
ನೋಡಿ, ತಮ್ಮದು ಕರ್ಕಟಕ ಲಗ್ನ. ಲಗ್ನದಿಂದ ಧನಾಧಿಪತಿ ಹೇಗಿದ್ದಾನೆ ಅದನ್ನು ನೋಡ್ಕೊಳ್ಬೇಕು. ಧನಾಧಿಪತಿ ನಿಮ್ಮ ಜಾತಕದಲ್ಲಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಧನೇಶ ಅಂದರೆ ಧನದ ಅಧಿಪತಿಯಾಗಿರ್ತಕ್ಕಂಥವನು ಒಂದು ದುಸ್ಥಾನವನ್ನು ಸೇರಿಬಿಟ್ರೆ ಹಣ ಬರೋದು ಕಷ್ಟವಾಗುತ್ತೆ, ಬಂದರೂ ಉಳಿಯೋದಿಲ್ಲ, ನಷ್ಟವಾಗುತ್ತೆ. ಇದು ನಿಮ್ಮ ಜಾತಕದ ಫಲ. ಈಗ ಪ್ರಸ್ತುತ ನಡೀತಾ ಇರತಕ್ಕಂಥದ್ದು ಶನಿ ದಶೆಯಲ್ಲಿ ಈಗ ಕುಜನ ಒಂದು ಕಾಲ ನಡೀತಾ ಇದೆ. ಕುಜ ಶನಿಯರಿಬ್ಬರು ವಿರೋಧಿಗಳು. ಇಂಥ ಸಂದರ್ಭದಲ್ಲಿ ತೊಡಕುಗಳು ಉಂಟಾಗುತ್ತೆ. ಅದೃಷ್ಟವಶಾತ್ ಕುಜ ಚೆನ್ನಾಗಿದ್ದ ನಿಮ್ಮ ಜಾತಕದಲ್ಲಿ, ಹೀಗಾಗಿ ಸ್ವಲ್ಪ ಮಟ್ಟಿಗೆ ಜೀವನ ಸಾಗುತ್ತೆ. ಸ್ವಲ್ಪ ಕುಂಟ್ಕೊಂಡು ಕುಂಟ್ಕೊಂಡು ಸಾಗೋದು ಅಂತಾರಲ್ಲ ಹಾಗೆ. ಇದಕ್ಕೇನಪ್ಪ ಪರಿಹಾರ ಅಂತಂದರೆ, ನೋಡಿ, ನೀವು ತಪ್ಪದೆ ಈಶ್ವರ ಸನ್ನಿಧಾನದಲ್ಲಿ ಪ್ರತಿ ಶನಿವಾರ ಶನಿವಾರ ರುದ್ರಾಭಿಷೇಕ ಮಾಡಿಸಿ, ತುಂಬ ಸಹಾಯವಾಗುತ್ತೆ, ತುಂಬ ಸಹಾಯವಾಗುತ್ತೆ. ಪ್ರತಿ ಶನಿವಾರ ಇಪ್ಪತ್ತ್ಮೂರು ಶನಿವಾರ ಮಾಡಿಸಿ. ನಿಮ್ಮ ಜೀವನದಲ್ಲಿ ಏನು ಕಷ್ಟ ಅನುಭವಿಸ್ತಾ ಇದ್ದೀರಾ ಅದರಿಂದ ಹೊರಗೆ ಬರ್ತೀರಾ. ಒಳ್ಳೆಯದಾಗಲಿ.
ಸಂದೇಶಗಳಿಗೆ ಉತ್ತರ ಹಾಗೆ ಪರಿಹಾರಗಳನ್ನ ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಇನ್ನು ಹನ್ನೆರಡು ರಾಶಿಗಳ ಫಲಾಫಲಗಳನ್ನ ನೋಡೋಣ. ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.